ಈಗ ನನಗೆ eshani ಬಗ್ಗೆ ಹೆಚ್ಚಾಗಿ ಗೊತ್ತಿಲ್ಲ. eshani ಬಗ್ಗೆ ವೈಯಕ್ತಿಕವಾಗಿ ಅವ್ರು ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಆದರೂ ಕೂಡ ನಾನು ಎಲ್ಲೋ ಸ್ವಲ್ಪ ವಿಚಾರ ತಗೊಂಡು eshani ಅಂದರೆ ಹಾಗೆ ನೆಗೆಟಿವ್, ಅಂದರೆ ನಿಮ್ಮ ಬಗ್ಗೆ ನೆಗೆಟಿವ್ ಮಾಡೋದು, ಗಾಸಿಪ್ ಮಾಡೋದು, ಇವು ಕೂಡ ನಮ್ಮ ಸಮಾಜದಲ್ಲಿ ಸ್ವಲ್ಪ ಜಾಸ್ತಿನೇ. ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ, ಅವ್ರೇನೋ ಸ್ವಲ್ಪ ಬೆಳೀತಾ ಇದ್ದಾರೆ, ಅವ್ರೇನೋ ಒಂದು ಅಚೀವ್ ಮಾಡ್ತಿದ್ದಾರೆ ಅಂದಾಗ ನಾವು ಅವರ ಅಚೀವ್ಮೆಂಟಿಗೆ ಸ್ವಲ್ಪ ಅಂದರೆ ಪುಷ್ ಮಾಡೋ ಬದಲು ಅವ್ರನ್ನ ಕಾಲೆಳೆಯೋದು, ಕೆಳಗಡೆ ಹಾಕೋದೇ ಜಾಸ್ತಿ ಈ ಒಂದು ಜಗತ್ತಿನಲ್ಲಿ ನಮ್ಮ ಸುತ್ತಮುತ್ತ ನಡೆಯೋದು. ಸೊ ಅಂಥವರಿಗೆ ಖಡಕ್ಕಾಗಿ, ಅಂದರೆ ನಿಮ್ಮ ಲೈಫಲ್ಲೂ ಆಗಿರುತ್ತೆ, ನನ್ನ ಲೈಫಲ್ಲೂ ಆಗಿದೆ. ಸೊ ಅಂಥವ್ರಿಗೆ ಖಡಕ್ಕಾಗಿ ಇನ್ನು ಮುಂದೆ ಹಂಗೆ ಮಾಡಬೇಡಿ, 2024ರಿಂದ ನಿಮ್ಮ ಲೈಫಲ್ಲಿ ಬದಲಾವಣೆಗಳನ್ನ ತಂದುಕೊಳ್ಳಿ, ನೆಗೆಟಿವ್ ಮಾಡಬೇಡಿ, ಗಾಸಿಪ್ ಮಾಡಬೇಡಿ, ಅದರಿಂದ ನಿಮಗೆ ಲಾಸು, ಅದು ಬಿಟ್ಟು ನಮಗೇನಾಗಲ್ಲ ಅನ್ನೋ ಥರ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ.
ಸಿ, ನಾನು ಹೇಳಕ್ ಹೋಗಲ್ಲ, ಏನು ಹೇಳಕ್ ಹೋಗಲ್ಲ. ಯಾಕೆಂದ್ರೆ ಓಕೆ, ನೀವು ಚೆನ್ನಾಗಿರಿ, ಇಲ್ಲಾಂದ್ರೆ ತುಂಬ ನೆಗೆಟಿವ್ ಆಗಿರಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಎಲ್ಲರಿಗೂ ಒಂಥರ ಲೈಕ್ ಡಿಫ್ರೆಂಟ್ ಪರ್ಸನಾಲಿಟೀಸ್ ಇರುತ್ತೆ. ಅವ್ರಿಗೆ ನೆಗೆಟಿವ್ ಅನ್ಸಿದ್ರೆ ಇನ್ನೊಬ್ರ ಬಗ್ಗೆ ಅದು ನೆಗೆಟಿವ್ ಅನ್ಸುತ್ತೆ. ಅವ್ರ ಕಾಮೆಂಟ್ಸ್ ಏನಿರುತ್ತೆ ಅವ್ರು ಅದು ಹೇಳ್ತಾರೆ ಅವರು. ಬಟ್ ನಾನು ಏನು ಹೇಳ್ಬೇಕಂದ್ರೆ ನಿಮಗೆ, ಸಿ, ನೆಗೆಟಿವ್ ಆಗಿದ್ರೆ, ನೆಗೆಟಿವ್ ಕಾಮೆಂಟ್ಸ್ ಇನ್ನೊಬ್ರ ಬಗ್ಗೆ ಹೇಳ್ಬೇಕಂದ್ರೆ ಆಯ್ತು, ಅದು ನಿಮ್ಮ ಒಪಿನಿಯನ್ಸು. ಬಟ್ ನಿಮ್ಮ ಬಗ್ಗೆ ನೆಗೆಟಿವ್ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಾವು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಇನ್ನೊಬ್ರ ಮೇಲೆ ನಾವು ತೆಗಿತೀವಿ.
ಹ್ಮ್
ಸೊ ಅದನ್ನ ಸ್ವಲ್ಪ ಕಮ್ಮಿ ಮಾಡಿ.
ಹ್ಮ್
ಆ್ಯಂಡ್ ನೆಗೆಟಿವ್ ಜಾಸ್ತಿ ಥಾಟ್ಸ್ ಎಲ್ಲ ಇದ್ರೆ ಬರೀ ನೆಗೆಟಿವಿಟಿನೇ ನಾವು ಅಟ್ರಾಕ್ಟ್ ಮಾಡ್ತೀವಿ.
ಹ್ಮ್
ಅದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಸೊ ಆ ನೆಗೆಟಿವಿಟಿ ಎಲ್ಲ please, like, just let it go. ಯಾಕೆ ಅಂದ್ರೆ ನಮ್ ಇನ್ನೊಬ್ರನ್ನ ಕೆಳಗಡೆ ಹಾಕ್ಬೇಕಂದ್ರೆ, ಈ ಓಕೆ, ಇವರು ಚೆನ್ನಾಗಿ ಮಾಡ್ತಾ ಇಲ್ಲ, ಅವರು ಚೆನ್ನಾಗಿ ಮಾಡ್ತಾ ಇಲ್ಲ, ಏನಕ್ಕೆ ಆ ಥರ ಯೋಚನೆ ಮಾಡಬೇಕು? ಸೊ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿ ಫಸ್ಟು. ನೀವು ಏನು ಮಾಡ್ತಾ ಇದ್ದೀರಾ? ನೀವು ಚೆನ್ನಾಗಿದ್ದೀರಾ? ಒಳ್ಳೆಯವರ ನೀವು? ನೀವು ಇನ್ನೊಬ್ರಿಗೆ ನೀವು ಹೆಲ್ಪ್ ಮಾಡ್ತಾ ಇದ್ದೀರಾ? ಕೈಂಡ್ನೆಸ್ ತೋರಿಸ್ತಾ ಇದ್ದೀರಾ? ಅದು ಎಲ್ಲ ಯೋಚನೆ ಮಾಡಿ ಫಸ್ಟು. ನೀವು ಅದು ಮಾಡ್ತಾ ಇದ್ರೆ ನಿಮಗೆ ಈ ನೆಗೆಟಿವಿಟಿನೇ ಬರಲ್ಲ ಇನ್ನೊಬ್ರನ್ನ ಕೆಳಗಡೆ ಹಾಕಕ್ಕೆ.
ಹ್ಮ್
ಬಟ್ ನೀವು ಕೆಳಗಡೆ ಹಾಕ್ತಾ ಇದ್ದೀರಾ ಅಂದ್ರೆ ನೀವು ಯೋಚನೆ ಮಾಡಿ ನಿಮ್ಮ ಬಗ್ಗೆ ಫಸ್ಟು.
ಹ್ಮ್ ನಿಮ್ಗೋಸ್ಕರ ರ‍್ಯಾಪರ್ eshani ಅವರು ಬ್ಯಾಕ್ ಟು ಬ್ಯಾಕ್ ಅವರ ಧ್ವನಿಯಲ್ಲಿ ಅದ್ಭುತವಾದ ಹಾಡುಗಳನ್ನ ಹೇಳ್ತಾ ಹೋಗ್ತಾರೆ. ಸೊ ಅದನ್ನ ನಾವು ಕೇಳ್ತಾ ಒಂಥರ ಖುಷಿ ಪಡ್ತಾ ಹೋಗೋಣ. ಎಸ್ eshani, ready ಇದ್ದೀರಾ? ಹೊಸ ವರ್ಷದ ಈ ದಿನ ನಿಮ್ಮ ಧ್ವನಿಯಲ್ಲಿ ಅದ್ಭುತವಾದ ರ್ಯಾಪ್ ಸಾಂಗ್ಗಳನ್ನ ಕೇಳೋ ಖುಷಿಯಲ್ಲಿ ನಾವಿದ್ದೀವಿ.
Let's go.
ಸೊ ಈಗ ಸಮಯ ನಿಮ್ಮದು.
<laughs> ನಂದು ಒಂದು ಹಾಡಿದೆ, "Not Your Typical Brown Girl" ಅಂತ.
ಹಾ
ಸೊ ಈ ಹಾಡು ನಾನು ಆ್ಯಕ್ಚುಲಿ ಲಾಸ್ ಏಂಜಲೀಸಲ್ಲಿ ಬಂದಮೇಲೆ ನಾನು ರಿಲೀಸ್ ಮಾಡಿದ್ದೆ ದುಬೈಲಿ, ಮಿಡಲ್ ಈಸ್ಟಲ್ಲಿ.
ಹಾ ಹಾ
And okay, let's go.
ಹಾ.
I just wanna tell you that I love myself. I just wanna tell you that I love myself. But settle for less, you better work yourself. I just need the best, I'ma love myself, yeah. I don't play no games, I don't mess with you. If you're gonna hate, I'ma love on you, yeah. Don't mistake my ways if you hurt me, boo. I'ma cut you off like I did my ex, who? I'm an Indian queen living for the spicy Middle Eastern influences, I'ma get the loot. Did you ever think I'ma be a duo, boo? I'ma own my own world, make 2 times 2.
Wow, super.